ಪಶ್ಚಿಮ ವಾಯುವ್ಯದಿಂದ ಕುತ್ತು ಹೊಡಿತಾ ಇರೋದಕ್ಕೆ ನಾನು ಪರಿಹಾರ ಕೊಡ್ತೀನಿ.
ಹ್ಮ್
ಬನ್ನಿ ಬನ್ನಿ ಅಲ್ಲಿ ಬನ್ನಿ, ತೋರಿಸ್ತೀನಿ ಬನ್ನಿ, ನೀವು ಬನ್ನಿ. ಈಗ ಇದು ನೋಡಿದ್ರೆ ತುಂಬಾ ಕುತ್ತು ಹೊಡಿತಾ ಇದೆ. ಎಷ್ಟು ಅಂದ್ರೆ ಸುಮ್ಮ ಒಂದ್ ಮುಕ್ಕಾಲ್ ಭಾಗ ಕುತ್ತು ಹೊಡಿತಾ ಇದೆ.
ಹೌದು, ಫುಲ್ಲು ಮುಕ್ಕಾಲೇನು.
ಓಕೆ, ಇಲ್ಲಿ ಮೇಡಮ್ ನೀವು ಕಾಣಿಸಿ ಬನ್ರಿ, ನಿಮ್ಗೆ ನಾನು ಪರಿಹಾರ ಕೊಡ್ತೀನಿ ನೋಡ್ರಿ.
ಹ್ಮ್
ಇಲ್ಲಿ
ಹ್ಮ್
ಕಾಣಿಸ್ತಾ ಇದೆ ಇದು ಎಷ್ಟಿದೆ, ಇಲ್ಲಿಂದ ಸುಮಾರು ಒಂದ್ ಹದಿನೈದು ಅಡಿ ಇಪ್ಪತ್ತು ಅಡಿ ಹೊಡಿತಾ ಇದೆ.
ಹೌದು.
ಈ ಕುತ್ತಿಗೆ ಏನ್ ಮಾಡ್ಬೇಕು ಪರಿಹಾರ?
ಹ್ಮ್ ಹೌದು.
ಇಲ್ಲಿ ನೀವ್ ಹೇಗಿದ್ರು ಬಿಲ್ಡಿಂಗ್ ಕಟ್ತೀರಾ, ಈ ಬಿಲ್ಡಿಂಗ್ ಕಟ್ಟಿದ್ರೆ ಡೈರೆಕ್ಟ್ ಆಗಿ ಬಿಲ್ಡಿಂಗ್ ಗೆ ಕಾಣಿಸುತ್ತೆ.
ಹ್ಮ್
ಓಕೆನಾ? ಅದಕ್ಕೆ ಏನ್ ಮಾಡ್ಬೇಕು ನೀವು ಅಂದ್ರೆ, ಇಲ್ಲಿ ಈ ಗಿಡ ಗಿಡ ಇದೆ, ಸಂಪಿಗೆ ಸಂಪಿಗೆ ಗಿಡ ಇದೆ, ತುಂಬಾ ಒಳ್ಳೇದದು. ಅದ್ರ ಪಕ್ಕದಲ್ಲಿ ಮೂರ್ ಮೂರ್ ಅಡಿಗೆ ಮೂರ್ ಮೂರ್ ಅಡಿಗೆ ಒಂದೊಂದು ಆ ಅಶೋಕ ಗಿಡ, ಅಶೋಕ ಗಿಡನ ನೆಡೋದ್ ನೆಡ್ಬಿಡ್ರಿ.
ಹ್ಮ್ ಹ್ಮ್ ಅಶೋಕ ಗಿಡ. ಹ್ಮ್
ಅದು ಮೇಲೆ ಹೋಗ್ತಾ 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 ನಿಮ್ಮ ಮನೆಯನ್ನ ಕವರ್ ಮಾಡ್ತದೆ.
ಹ್ಮ್ ಹ್ಮ್
ಅರ್ಥ ಆಯ್ತಲ್ಲ? ಮೇಲೆ ಹೋಗ್ತಾ ಹೋಗ್ತಾ ಕಟ್ ಮಾಡ್ಬಿಡಿ, ಯಾಕಂದ್ರೆ ಮೇಲೆ ದೊಡ್ಡ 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 ಇದಿದೆ, ಹೆವಿ ಲೈನ್ ಇದೆ.
ಹ್ಮ್ ಹ್ಮ್
ಓಕೆ, ಎಲೆಕ್ಟ್ರಿಕ್ ಲೈನ್ ಇರೋದ್ರಿಂದ ಆ ಅದು ಮೇಲೆ ಇಷ್ಟೊತ್ತಾದ್ಮೇಲೆ ಸುಳಿಗಳು ಕಟ್ ಮಾಡ್ಬಿಟ್ರೆ ಅರಳ್ಕೊಂಡ್ ಬಿಡುತ್ತೆ, ಮೇಲೆ ಹೋಗಲ್ಲ ಅದು.
ಹ್ಮ್ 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 ಹ್ಮ್
ಓಕೆನಾ? ಮೇಲೆ ಕಟ್ ಮಾಡ್ಬಿಡಿ. ಆ ರೀತಿ ಮಾಡಿದಾಗ ನಿಮ್ಮ ಮನೆ ಆ ಒಂದು ಪಶ್ಚಿಮ ವಾಯುವ್ಯದಿಂದ ದೃಷ್ಟಿ ಜನಗಳಿಗೆ ಬೀಳೋದಿಲ್ಲ.
ಹ್ಮ್ ಹ್ಮ್
ಅಲ್ಲಿವರೆಗೂ ಏನ್ ಮಾಡ್ಬೇಕು, ಅದು ಬೆಳೆಯೋದು ಸ್ವಲ್ಪ ಲೇಟೆ, ನಾಲ್ಕೈದು ವರ್ಷ ಬೇಕು.
ಹೌದು.
ಅಲ್ಲಿವರೆಗೂ ಏನ್ ಮಾಡ್ಬೇಕು, ಕೆಳಗಡೆ ನೀವು ಅರೇಕಾ ಗಿಡಗಳದು ಪಾಟಗಳು ಸರ ಸಮೇತ ತಂದು ಪಕ್ಕ ಪಕ್ಕದಲ್ಲಿ ಪಕ್ಕ ಪಕ್ಕದಲ್ಲಿ ಜೋಡಿಸ್ಬಿಡ್ರಿ, ಕಾಣಿಸ್ಬಾರ್ದು ನಿಮ್ಮ ಮನೆ ಕಾಣಿಸ್ಬಾರ್ದು.
ಹ್ಮ್ ಹಾ ಹ್ಮ್ ಹ್ಮ್
ಅರ್ಥ ಆಗ್ತಾ ನಾನು ಹೇಳ್ತಾ ಇರೋದು?
ಅರ್ಥ ಆಗ್ತದೆ.
ಅದಾದ್ಮೇಲೆ ಫಸ್ಟ್ ಫ್ಲೋರ್ಗೆ ಏನ್ ಮಾಡ್ಬೇಕು, ಈ ಗೋಡೆ ಕಟ್ಟಿದ ಮೇಲೆ ಇದೆಲ್ಲ ಖಾಲಿ ಇರ್ತದಲ್ಲ, ನಾವು ಇಲ್ಲಿ ಇದ್ರ ಮೇಲೆ ಅದೇ ಸೇಮ್ ಅರೇಕಾ ಗಿಡಗಳು ಕವರ್ ಮಾಡ್ಬೇಕು.
ಹ್ಮ್ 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 ಗಿಡ ಓಕೆ.
ಈ ಜಾಗದಲ್ಲಿ ನಮಗೆ ಇದು ನೇರವಾಗಿ ಕುತ್ತೊಡೆಯೋ ತರ ಕಾನ್ವೆಕ್ಸ್ ಮಿರರ್.
ಹ್ಮ್
ಈ ಮನೆಗೆ ಮೂರು ಕಾನ್ವೆಕ್ಸ್ ಮಿರರ್ ಬೇಕು, ಯಾಕಂದ್ರೆ ಒಂದು ಕುತ್ತೇ ನಾವು ತಡ್ಕೊಳಕ್ ಆಗಲ್ಲ, ಮೂರ್ ಕುತ್ತುಗಳು ಕಷ್ಟ ಆಗ್ತದೆ.
ಓಕೆ. ಕನ್ವೆಕ್ಸ್ ಬರುತ್ತೆ. ಹ್ಮ್ ಹ್ಮ್
ಕ್ಲಿಯರ್? ಅದಕ್ಕೋಸ್ಕರ ನಾವು ಈ ಮೂರು ಇದನ್ನ ಪರಿಹಾರ ಕೊಡ್ತಾ ಇದ್ದೀವಿ.
ಹ್ಮ್
ಈ ಗಿಡಗಳು ನೆಟ್ ಬೆಳೆದಾದ್ಮೇಲೆ ಮಿರರ್ಗಳ ಅವಶ್ಯಕತೆ ಇಲ್ಲ.
ಹ್ಮ್ ಹ್ಮ್
ಈಗ ಅರ್ಥ ಆಯ್ತಾ ನಾನು ಹೇಳೋದು?
ಅರ್ಥ.
ಎಲ್ಲಾನು ಮಳೆ ನೀರು ದೇವ್ ಮೂಲೆಗೆ ಹೋಗ್ಬೇಕು, ಈಶಾನ್ಯ ಮೂಲೆಗೆ.
ಹ್ಮ್ ಕ್ಲಿಯರ್.
ಕ್ಲಿಯರ್ ಅಲ್ವಾ? ಈಗ ನೀವು ಟ್ಯಾಂಕ್ ಎಲ್ಲಿ ಇಡ್ಬೇಕು ಅಂತ ವೆರಿ ಇಂಪಾರ್ಟೆಂಟ್.
ಹಾ ಹ್ಮ್
ಸಿ, ನಾನು ನಿಂತ್ಕೊಂತೀನಿ, ಇದೇ ಜಾಗದಲ್ಲಿ ಟ್ಯಾಂಕ್ ಇಡಬೇಕು.
ಓಕೆ.
ನೋಡಿ, ನಾನು ನಾಯಿ ಮರಿ ನಿಂತ್ಕೊಂಡಿರೋ ಜಾಗದಲ್ಲಿ ಟ್ಯಾಂಕ್ ಇಡಬೇಕು.
ಹಾ
ಅದು ಬೇಡ, ಏನಾದ್ರು ಸ್ಲಾಬ್ ಹಾಕ್ತಿರಲ್ಲ, ಮೋಲ್ಡ್ ಹಾಕ್ತಿರಲ್ಲ, ನಾನು ಇರೋ ಜಾಗದಲ್ಲಿ ಟ್ಯಾಂಕ್ ಇಡ್ಬೇಕು.
ಹಾ ಹ್ಮ್ ಓಕೆ.
ಇದ್ರ ಮೇಲೆನೆ ಒಂದು ಮೇಲಕ್ಕೆ ಒಂದು ಟ್ಯಾಂಕ್ ಇಟ್ಕೊಳ್ಳಿ.
ಹ್ಮ್ Thank
clear?